Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗು ಎಷ್ಟು ಟೈಮ್ ರೀ?
ಏ ಏಳುವರೆ ಆಗಿರ್ಬೇಕು.
ಸೆವೆನ್ ತರ್ಟಿಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ ಮುದ್ದೆ, ಉಪ್ಸಾರು, ಅನ್ನ ಮಾಡಾಯಿತು. ಉಪ್ಸಾರಲ್ಲಿ ನಾನು ಊಟ ಮಾಡಲ್ಲ, ಅದಕ್ಕೋಸ್ಕರ ಸ್ಪೆಷಲ್ ಐಟಮ್ ಮಾಡ್ಕೋತಾ ಇದ್ದೀನಿ ನಾನು. ಏನಪ್ಪ ಅಂತಂದರೆ ತೋರಿಸ್ರಿ, ಪಾಸ್ತಾ ಮಾಡ್ಕೋತಾ ಇದ್ದೀನಿ. ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು. ಬೆಂಗಳೂರಲ್ಲಿದ್ದಾಗ ನಾನು ನನ್ನ ತಂಗಿ ಎಲ್ಲ ಮಾಡಿದ್ವಿ, ಚೆನ್ನಾಗಾಗಿತ್ತು. ಇವತ್ತು ನಾನು ಒಬ್ಬಳೇ ಮಾಡ್ತಾಯಿದ್ದೀನಿ, ನೋಡೋಣ ಹೇಗೆ ಬರುತ್ತೆ ಅಂತ. ನಿಮಗೂ ತೋರಿಸ್ತೀನಿ ಹೇಗೆ ಮಾಡ್ತೀನಿ ಅಂತ. ಗೈಸ್, ವೆಯ್ಟ್ ಮಾಡಿ, ವೆಯ್ಟ್ ಆ್ಯಂಡ್ ವಾಚ್. ಬಿಸಿನೀರಿಗೆ ಹಾಕ್ಬೇಕಿತ್ತು, ಮರ್ತ್ಕೊಂಡ್ಬಿಟ್ಟು ತಣ್ಣೀರಿಗೆ ಹಾಕ್ಬಿಟ್ಟಿದ್ದೀನಿ. ಹೆಂಗಾಗುತ್ತೆ ಏನೋ ಗೊತ್ತಿಲ್ಲ. ಹಿಂಗೆ ತಿರುಗಿಸ್ತಾನೆ ಇರಬೇಕಂತೆ, ನೋಡೋಣ ಹೆಂಗಾಗುತ್ತೆ ಅಂತ. ನೀರನ್ನ ಕುದಿಸ್ಬಿಟ್ಟು ಹಾಕ್ಬೇಕಿತ್ತು, ಮರ್ತ್ಬಿಟ್ಟು ತಣ್ಣೀರಿಗೆ ಹಾಕ್ಬಿಟ್ಟಿದ್ದೀನಿ. ಹೇಗೆ ಬರುತ್ತೆ ನೋಡೋಣ ಗೈಸ್. ಎಲ್ಲ ಚಕ ಚಕ ಅಂತ ಈಗ ಐಟಮ್ನ ಕಟ್ ಮಾಡಿಕೊಂಡು ರೆಡಿ ಮಾಡೋಣ ಪಾಸ್ತಾನ. ಪಾಸ್ತಾ ಬೇಯ್ತಾ ಇದೆ ಮನೆ ಅಲ್ಲಿ ಬಂಡೆ ಮಮ್ಮಮ್ಮ ಅಂತ ಅವನಿಗೆ ಬೇರೆ ಬಿಸಿ ಮೇಲೆ ಎರಡು ಬಿಟ್ಟಿಯಾ?
ಇಲ್ಲ. ಪಾತಿಲ್ಲ ಪಾತ ಚೆನ್ನಾಗದೆ ಕಾಣಮ್ಮ. ಪಾತ ತಲೆಗದೆ.
ತಿನ್ನಕ್ಕೆ ಮುಂಚೆ ನೋಡ್ಬಿಟ್ಟು ಹೇಳ್ತಾವನೆ, ಬರೀ ಬೇಯ್ತದೆ.
ಏ ಲಡು, ಏ ಲಡು, ಬಾ.
ಬೀಳ್ತೆ ಪಾಪು.
ಬಂತು ಬಂದೆ ಬೀನ್ಸ್.
ಬಾ, ಬನ್ನಿ ಬನ್ನಿ, ಬಾ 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 ಬಾ. ಏ ಕಮಲ್, ಏ
ಬರ್ತಾ ಇದೆ, ಬರ್ತಾ ಇದೆ ಕಣೆ ಅವನು.
ಕಮಾನ್ ಲಡ್ಡು, ಕಮಾನ್ ಲಡ್ಡು.
ಬವ್ವ ಬವ್ವ, ಅಯ್ಯೋ ಬಂದ, ಅಯ್ಯೋ ಬಂದ
ಸಿದ್ದಪ್ಪ, ಇದಾಳ ಸಿದ್ದಪ್ಪ, ಬಾ ಬಾ.
ಬಂದ್ಬಿಟ್ಟ.
ಕಮಾನ್ ಲಡ್ಡು.
ಕಮಲ್ ಲಡ್ಡು, ಬಾ.
ನಿಮ್ಮಮ್ಮ ಯಾರು?
ಇದು ನಮ್ಮಪ್ಪ.
ಹಂಗಲ್ಲ, ನಿಮ್ಮಮ್ಮ ಯಾರಲ್ಲ? ಹಂಗಲ್ಲ ಪಾಪು, ನಿಮ್ಮ ಅಮ್ಮ ಕಾಲಿಡ್ಕೊಬಾರ್ದು.
ಕಾಲು ಗೀಲು ಏನ್ ಹಿಡ್ಕೊಂಡ್ ಬಿಡು. ಅಪ್ಪ, ಅಯ್ಯೋ ರಾಮ, ಏನ್ ಹಿಂಗ ಆಡ್ತೀಯಲ್ಲ ಪಾಪ ನೀನು?
ಸುಂದರ, ಏನ್ ಪಾಪು? ಇರೋಲ್ಲ ಇವಾಗ ಆಮೇಲೆ.
ಇರೋದೇ ಮನೆ.
ಬಿಡ ಬಿಡ, ಎತ್ಕೊ ಒಳಗೆ ಎತ್ಕೊ. ನಿಂಗೂ ಬೇಕು ಮಗ ಪಾಸ್ತಾ? ತಿಂತೀಯಾ ಪಾಪು?
ಅಲ್ಲಾಡ್ಸ್ಬೇಕು ಸಿ ಅಲ್ಲಾಡ್ಸ್ಬೇಡ
ತಿಂತೀಯಾ? ಹಾಂ.
ಬಾಬು. ಜಾಸ್ತಿ ಆಯ್ತು.
ನಾನು ನೋಡು, ಧಾರಾವಾಹಿ ನೋಡ್ಕೊಂಡು ಗೊತ್ತಾ ಗೊತ್ತಾ ಮಧ್ಯೆ ಕೊಡ್ತಾನೆ.
ನಾನು ತೋರಿಸಿ. ಎಸ್ ಗಾಯ್ಸ್, ಈಗ ಬೀನಿಸು ಮತ್ತು ಕ್ಯಾರೆಟು ಕ್ಯಾಪ್ಸಿಕಮ್ ಮೂರು ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನ ನೀರೊಳಗಡೆ ಹಾಕ್ಬಿಡೋಣ. ನೆಕ್ಸ್ಟು ಒಗ್ಗರಣೆಗೆ ಈರುಳ್ಳಿ ಟೊಮೆಟೊ ಪ್ಯೂರಿ ಮಾಡ್ಕೋಬೇಕು. ಈರುಳ್ಳಿ ಕಟ್ ಮಾಡ್ಕೊಂಡು ಟೊಮೆಟೊ ಪ್ಯೂರಿ ಮಾಡ್ಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೆಡಿ ಮಾಡ್ಕೊಳ್ಳೋಣ. ಸೊಳ್ಳೆಗಳು ಬೇರೆ ಕಷ್ಟ. ತಿರ್ಗಿಸಿ ಇದನ್ನ. ಒಂದೂವರೆ ವರ್ಷದ ಮಗ ಬಾಟ್ಲು ಮುಚ್ಚಳ ಮುಚ್ಚೋದು.
ಸಿಕ್ಕಿಲ್ಲ.
ಕ್ಯಾರೆಟ್ ಕೊಟ್ಟಿದ್ದೆ ತಾನೇ, ತಗೊಂಡು ತಿನ್ನೋಗು ಮಮ್ಮೆ. ಅದ್ರೊಳಗಡೆ ಹಾಕ್ಬೇಡ, ಅಲ್ಲ ಹಾಕು.
ಇಲ್ಲ, ಖಾರ ಇಲ್ಲ. ಪಟ್ಟಣ ದೇವಸ್ಥಾನ.
ಪಾಪ ಈಗ ನಾನು
ಯಾಕೆ ಮಾಡಿದೆ?
ಭಯ ಇದ್ರು ಎಷ್ಟು ನಾಟಕ ಮಾಡ್ತೀವಿ ಗೊತ್ತಾ ನೀನು? ಎಸ್ ಗೈಸ್, ನೋಡಿ ಈಗ ಬೆಂದಿದೆ ಇದು, ಬಿಸಿ ಫುಲ್ ಬೆಂದೋಗಿದೆ. ಇದನ್ನು ಸೋಸ್ಕೊಳ್ಳೋಣ.
ಸ್ಟಾರ್ಟ್ ಮಾಡಿದಾಗ
ಫಸ್ಟು ಅಲ್ಲ, ಮೊದಲಿಗೆ ಬಾಣಲಿ ಇಟ್ಕೊಂಡಿದ್ದೀನಿ ಗೈಸ್. ಬಾಣಲಿ ಇಟ್ಕೊಂಡು ಇದಕ್ಕೆ ಬೆಣ್ಣೆ ಹಾಕ್ತಾಯಿದ್ದೀನಿ. ಸಾಕು ಅನಿಸುತ್ತೆ ಬೆಣ್ಣೆ, ಇನ್ನೊಂದು ಸ್ವಲ್ಪ ಹಾಕೋಣ.
ಯಾವುದೇ ಬೆಣ್ಣೆ ಅದು?
ಯಾವುದಿದು? ನಂದಿನಿ, ನಂದಿನಿ ಬೆಣ್ಣೆ, ಪಾಶ್ಚರೀಕರಿಸಿದ ಬೆಣ್ಣೆ, ಉಪ್ಪು ರಹಿತ ಬೆಣ್ಣೆ. ಆಮೇಲೆ ನೀಟಾಗಿ ಹಾಕ್ಬಿಡಿ ನೀವು, ಇಲ್ಲಿಡ್ತೀನಿ ಆಯಿತಾ.
ಹ್ಞೂ.
ಇನ್ನೂ ಸ್ವಲ್ಪ ಸ್ಟ್ರೈಟಾಗಿ ಹಿಂಗೆ ಬನ್ನಿ, ನಿಮ್ಮ ನೆರಳು ಅಡ್ಡ ಬೀಳುತ್ತೆ, ಬೆಳಕು ಕಾಣಿಸಲ್ಲ. ಇನ್ನೂ ಮಾಡಿಲ್ಲ ಇಲ್ಲಿ. ಈಗ ಈಗ ಬೆಣ್ಣೆ ಹಾಕಿದ್ದೀನಿ, ಇಲ್ಲಿ ಬೆಣ್ಣೆ ಕರಗ್ತಾ ಇದೆ ನೋಡಿ.
ಪಾತಕ್ಕೆ ಪಾತ ತಟ್ಟೆಗೆ ಪಾತ ತಟ್ಟೆಗೆ ಪಾತ.
ಜಾಸ್ತಿ ಆಯ್ತು ಅನ್ಸುತ್ತೆ ಇದು. ಆಂಟಿ ಹೊಟ್ಟೋಯ್ತಾ?
ಇದೆ
ಆಂಟಿ ಆಂಟಿ
ಪಾಪ ಅತ್ತ ಕೂಗ ಹೋಗಿ.
ಕೂಗು ಅತ್ತಿನ. ಇನ್ನೇನಾಯ್ತು ಒಗ್ಗರಣೆ ಹಾಕಿದ್ರೆ? ಎಷ್ಟು ಕಾಯ್ತು ಬೆಣ್ಣೆ ಕರೆದ್ಮೇಲೆ ಕೂಗಮ್ಮ, ಅಲ್ಲಿ ಹೋಗ್ತಾ ಇರ್ಬೇಕು.
ನಿನ್ನ ಅಂತ. ಹ್ಞೂ
ಈರುಳ್ಳಿ ಹಾಕೋತಾ ಇದ್ದೀನಿ. ನನ್ನ ಮಗ ಇನ್ನೂ ರೆಡಿನೇ ಆಗಿಲ್ಲ, ನಾನು ತೋರಿಸ್ರಿ. ನನ್ನ ಮಗ ಇನ್ನೂ ರೆಡಿನೇ ಆಗಿಲ್ಲ ಪಾಸ್ತಾ. ಆಗಲೇ ತಟ್ಟೆಗೆ ಹಾಕು ತಟ್ಟೆಗೆ ಹಾಕು ಅಂತಿದ್ದಾನೆ. ತಿಂತಾನ ಏನು ಮಾಡ್ತಾನೆ ಗೊತ್ತಿಲ್ಲ. ಫಸ್ಟ್ ಒಂದು ತಟ್ಟೆಗೆ ಹಾಕಿ ಕೊಟ್ಕೊಡ್ಬೇಕು. ಸುಮ್ಮನೆ ಇರಮ್ಮ ಒಂದು ನಿಮಿಷ. ಇಲ್ಲಿ ಈರುಳ್ಳಿ ಫ್ರೈ ಮಾಡ್ತಿದ್ದೀನಿ ನೋಡಿ. ಈರುಳ್ಳಿ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡಿದ್ನಲ್ಲ ಅದನ್ನ ಹಾಕ್ತಾ ಇದ್ದೀನಿ.
ನನಗೆಲ್ಲ ಕಾಣ್ತಿಲ್ಲ.
ಎರಳೆ ಬರ್ತಾ ಇದೆ ವಿಡಿಯೋಗೆ. ಹಿಂಗೆ ನಿಂತ್ಕೊಳ್ಳಿ ನೀವು. ಹಸಿಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ ಗೈಸ್. ಹಸಿಮೆಣಸಿನ್ಕಾಯಿ ಉದ್ದುದ ಕಟ್ ಮಾಡಿದ್ದೀನಿ, ಯಾಕಂದರೆ ತಿನ್ನೋದಿಲ್ಲ ಯಾರೂ, ಸಿಕ್ಕಿದ್ರೆ ಸೈಡಿಗೆ ಹಾಕ್ಬೋದಲ್ಲ ಅದಕ್ಕೋಸ್ಕರ.
ಫ್ಲೇಮ್ ಕಮ್ಮಿ ಮಾಡು, ಜಾಸ್ತಿ ಆಯಿತು.
ಇಲ್ಲ, ಜಾಸ್ತಿನೇ ಇರಬೇಕು. ಸ್ವಲ್ಪ ಫ್ರೈ ಆದಮೇಲೆ
ಸೂರ್ಯ
ತರಕಾರಿಗಳು ಹಾಕೋಣ. ತಿಂದು ಇಲ್ಲೇ ಹಾಕಿದ್ದಾನೆ. ಇದು ವೆಜಿಟೇಬಲ್ ಮತ್ತು masala pasta guys, with vegetable, carrot, beans ಮತ್ತು ಕ್ಯಾಪ್ಸಿಕಮ್.
ಯಾರಪ್ಪ ಇಷ್ಟೊತ್ತಲ್ಲಿ?
ಸ್ವಲ್ಪ ಫ್ಲೇಮ್ ಕಮ್ಮಿ ಮಾಡ್ಕೊತೀನಿ ಈಗ.
ಯಾಕೋ ಮನೇಲಿ ಇಟ್ಕೊಂಡು ಫೋನ್ ಮಾಡ್ತಾ ಇದೀಯಾ?
ತರಕಾರಿ ಜಾಸ್ತಿ ಆಗ್ಬೋದು ಅನಿಸುತ್ತೆ, ನೋಡೋಣ.
ಎಣ್ಣೆ ತರಲಿಲ್ಲ ಆಮೇಲೆ.
ಇದೆಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು
ಎಣ್ಣೆ ತರಲಿಲ್ಲ ಅಂದ್ರೆ ಏನು ಹೋಗ್ಬೇಕು?
ಸ್ಟಾಪ್.
ಏನೋ ವಿಷಯ ಸೂರ್ಯ ಕೇಳು.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ.
ಏನು ನಾನೇನ್ ಮಾಡ್ಬೇಕು ಅಂತ ಕೇಳ್ತಾ ಇದ್ದೆ? ಹಂಗೆಲ್ಲ ಮಾಡ್ಬಾರ್ದು ಕಣೋ, ತಪ್ಪದು.
ಪಾಸ್ತಾ ಬೇಯಿಸ್ಬೇಕಾದ್ರೆ ಸ್ವಲ್ಪ ಹಾಕಿದ್ದೆ, ಈಗ ಒಂದು ಸ್ವಲ್ಪ ಹಾಕೋತಾ ಇದ್ದೀನಿ.
ಏತಕ್ಕೆ ಇನ್ನೊಬ್ರು ಸಂಪಾದನೆ ಮೇಲೆ ನಿನ್ ಕಣ್ಣು ಇಟ್ಟಿದ್ದೀರ ಅಂತ ನೆಟ್ಟಗೆ ನಿಂತ್ಕೊಂಡು ಹೇಳು. ಹ್ಞೂ, ಏನಪ್ಪ ಇದು, ಸಡನ್ ಆಗಿ ರೋಹಿಣಿ ಮೇಲೆ ಅನುಮಾನ ಬಂದಿರೋ ಥರ ಮಾತಾಡ್ತಿದ್ಯಾ?
ನಮ್ಮ ಮನೇಲಿ ಬೆಣ್ಣೆ ತುಪ್ಪ ಎಲ್ಲ ಸ್ವಲ್ಪ ಕಮ್ಮಿ ಗೈಸ್, ಯಾರು ತಿನ್ನೋದಿಲ್ಲ.
ಯಾಕೋ? ನಾವ್ ಹಿಂಗೆ ಕಣ ಬೋರಿಂಗ್ ಮಾಡೋದು.
ಏ ಹೊರಗಡೆ ಇಲ್ಲ ಕಣಲೆ, ಎಮ್ಮೆ ತುಪ್ಪ ಬೆಣ್ಣೆ ಅಷ್ಟೇ ನಮ್ಮದು.
ಬರೀ ಎಮ್ಮೆದು ನಮ್ಮ ಸೈಡು, ನಮ್ಮೂರಲ್ಲೆಲ್ಲ ಆಲ್ಮೋಸ್ಟ್ ಎಲ್ಲರ ಮನೇಲೂ ಅಷ್ಟೇ. ನಾನು ಮಾತಾಡ್ಬೇಕಾದ್ರೆ ನನ್ನನ್ನು ತೋರಿಸಿ, ಅದನ್ನೇ ತೋರಿಸ್ಬೇಡಿ. ಎಲ್ಲರ ಮನೇಲೂ ಅಷ್ಟೇ ಆಲ್ಮೋಸ್ಟು ಎಮ್ಮೆ ತುಪ್ಪ ಮತ್ತು ಎಮ್ಮೆ ಬೆಣ್ಣೆನೇ ಯೂಸ್ ಮಾಡೋದು, ಹಸುಂದು ಯಾರು ಯೂಸ್ ಮಾಡೋದಿಲ್ಲ. ಚೆನ್ನಾಗಿರುತ್ತಂತೆ ಏನಪ್ಪ. ನಮ್ಮ ಮನೇಲಂತೂ ಹಸು ಹಾಲು ಈಗ ಈ ನಡುವೆ ಕುಡಿತಾ ಇರೋದು ನಾನು ಬಂದಮೇಲೆ. ಅದಕ್ಕೆ ಮುಂಚೆ ಎಮ್ಮೆದೆ. ನಮ್ಮ ಆಂಟಿ ಮನೇದು ಎಮ್ಮೆ ಇತ್ತಲ್ಲ, ಅವರೇ ಕ ಎಮ್ಮೆ ಸಾಕಿದ್ರಲ್ಲ, ಕರಿತಾಯಿತ್ತು, ಹಾಲು ಕರಿತಾಯಿತ್ತು ಎಮ್ಮೆ. ಅವ್ರ ಮನೆಯಿಂದನೇ ಯಾವಾಗಲೂ ಹಾಲು ಬಿಡಿಸ್ಕೊಂಡ್ಬಂದು ಕಾಫಿ ಕಾಯಿಸ್ಕೊಂಡು ಕುಡಿತಾ ಇದ್ದಿದ್ದು. ಬೆಣ್ಣೆ ಆಗಲಿ ತುಪ್ಪ ಆಗಲಿ ಎಲ್ಲ ಅಲ್ಲಿಂದನೇ ಬರ್ತಾಯಿತ್ತು. ಇದಕ್ಕೀಗ ಟೊಮೆಟೊ ಪ್ಯೂರಿ ಹಾಕೋಣ. ನೀರು ಸೇರಿಸ್ಬಾರ್ದು ಗೈಸ್, ಯಾವುದೇ ಕಾರಣಕ್ಕೂ ಇದಕ್ಕೆ ನೀರು ಸೇರಿಸ್ಬಾರ್ದು. ಇದೆಲ್ಲ ಚೆನ್ನಾಗಿ ಸ್ವಲ್ಪ ಫ್ರೈ ಆಗಲಿ. ಟೊಮೆಟೊದು ಇದು ಎಲ್ಲ ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗಲಿ.
ಕಳಿಸ್ಬಿಟ್ಟಿದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ಯಾ?
ಪಪ್ಪು ಚಿನ್ನುಮರೇ
ನನಗೆ ಯಾವ
ಖರ್ಚು ಬರ್ ಚಿನ್ನು.
ಫೋನ್ ಮಾಡಿ ಆಂಟಿಗೆ.
ನೀನು ನನ್ನ ಒಳ್ಳೇದಕ್ಕೆ ಹೇಳ್ತಿದ್ಯಾ? ಸರಿ ಬಿಡಪ್ಪ, ನಂಬ್ತೀನಿ.
ಪಾಪು
ಯಾಕೆ ಪಪ್ಪು? ತಮ್ಮ ಪಾಪ ಎದುರುಗತ್ತಾನೆ. ಬಾಪ ಚಿನ್ನು
ಹಲೋ, ಪಾಸ್ತಾ ತಿನ್ನೋರು ಬರಲ್ಲ ನೀನು?
ಬಾ. ಅಲ್ಲಿ ಹಂಗೆ ಬರೀ ಹಸಿದೆ ತಿಂತದೆಯಲ್ಲ. ಹಾಂ, ಒಗ್ಗರಣೆ ಮಾಡಿ ತಿಂದಿನ ಹಸಿದೆ ತಿಂತದಲ್ಲ ಚಿನ್ನು.
ಪಾಪು
ಏನ
ಹಾಂ, ಅದೆಲ್ಲ ಒಗ್ಗರಣೆ ಮಾಡಿ ತಿನ್ಬೇಕು ತಾನೆ. ಹಾಂ, ಇವಾಗ ಒಗ್ಗ ಒಗ್ಗರಣೆ ಮಾಡತ್ಲೆ ತಿನ್ಬೇಕು ಸುಮ್ಗಿರು ಇವಾಗ.
ಹೌದು ಸೂರ್ಯ,
ಚಿನ್ನು ಮರೇ ಬಪ್ಪ ಬಾ.
ಏನಮ್ಮ? ಎಸ್ ಗಾಯ್ಸ್, ಇದೆಲ್ಲ ಬೆಂದಾದ್ಮೇಲೆ, ತರಕಾರಿ ಎಲ್ಲ ಬೆಂದಾದ್ಮೇಲೆ ಪೌಡರ್ಗಳು. ಇದು ಬಂದು ಗರಂ ಮಸಾಲ, ಸ್ವಲ್ಪ ಜಾಸ್ತಿ ಬೇಡ, ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್, ಹಸಿಮೆಣ್ಸಿನ್ಕಾಯಿ ಕೂಡ ಹಾಕೊಂಡಿದ್ದೀವಿ. ಸ್ವಲ್ಪ ಇದು ರೆಡ್ ಚಿಲ್ಲಿ ಪೌಡರ್ ಹಾಕೋಬೇಕು. ನೆಕ್ಸ್ಟು ಧನಿಯಾ ಪೌಡರು, ಎಲ್ಲ ಸ್ವಲ್ಪ ಸ್ವಲ್ಪ ಫ್ಲೇವರ್ಗಷ್ಟೇ.
ಅರ್ಥ ಆಯ್ತು ನನಗೆ. ಇವಾಗ ನೀವೆಲ್ಲ ಏನು
ಇದು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ.
ಸದ್ಯ ಈಗ್ಲಾದ್ರೂ ಅರ್ಥ ಆಯ್ತು. ಹೋಗಿ ಮಾತಾಡೋದು.
ಎಲ್ಲ ಮಿಕ್ಸ್ ಆದಮೇಲೆ ಪಾಸ್ತಾನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅಲ್ಲಿ ಬೆಂಗಳೂರಲ್ಲಿ ನಾನು ನನ್ನ ತಂಗಿ ಮಾಡಿದ್ದು ವೈಟ್ ಸಾಸ್ ಪಾಸ್ತಾ, ಇದು ಮಸಾಲೆ ಮತ್ತು ವೆಜಿಟೇಬಲ್ ಪಾಸ್ತಾ.
ಸರ್ವೇಸು ಶಿವಶ ಬಲ್ಲಿ
ನೀಟಾಗಿ ಎಲ್ಲ ಈ ಥರ ಮಿಕ್ಸ್ ಮಾಡಿಕೊಂಡು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು
ಎರಡು ಕಡೆ ಬಿಡು.
ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಇನ್ನೊಂದ್ಸರಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ರೆ, ಜಾಸ್ತಿ ತಿರುಗಿಸ್ಬಾರ್ದು ಗೈಸ್, ಯಾಕಂದರೆ ಒಡೆದೋಗ್ಬಿಡುತ್ತೆ, ಅದು ಅರ್ಧ ಅರ್ಧ ಆಗ್ಬಿಡುತ್ತೆ, ಚೆನ್ನಾಗಿರೋದಿಲ್ಲ. ಫುಲ್ ಹಂಗೆ ಪಾಸ್ತಾ ಅಂದಮೇಲೆ ಹಂಗಂಗೆ ಬಾಯಿಗೆ ಸಿಗ್ಬೇಕಲ್ವ, ಚೆನ್ನಾಗಿರುತ್ತೆ ಹಾಗಾದರೆ.
ಮಮ್ಮಿ,
ನೋಡ್ತಾ.
ಮಮ್ಮಿ, ಏನು ಉಫಂದಲ್ಲ?
ಏನಮ್ಮ ಉಪ್ಪು ಅಂದೆ ಅಂದರೆ ಸುಸ್ತಾಯಿತು, ಅದಕ್ಕೆ ಉಪ್ಪು ಅಂದೆ.
ಮಮ್ಮಿ, ಏನ್ ಮಾಡ್ತಿದ್ಯಾ?
ತೋರಿಸಿ. ಎಸ್ ಗೈಸ್, ನೋಡಿ ಪಾಸ್ತಾ ರೆಡಿ ಆಯಿತು. ಸೌಂಡ್ ಮಾಡಿಬಿಡು, ಸುಮ್ಮನಿರು. ಪಾಸ್ತಾ ರೆಡಿ ಆಗಿದೆ. ಈಗ ಟೇಸ್ಟು ರಿವ್ಯೂ ಮಾಡೋಣ ಹೇಗಿದೆ ಅಂತ.
ನಾನು ಸೋಸು ಅದೇನಂತ ನಂಗೂ ಸೋಸು, ನಂಗೂ ಸೋಸು.
ತೋರಿಸಿ ಅವನ್ನ, ತೋರಿಸಿ. ತೋರಿಸಿ.
ಇವನು ಬಗ್ಗಿ ಬಗ್ಗಿ ನೋಡ್ತಾನೆ. ಹ್ಮ್.
ನಂಗೆ
ನಿನಗೆ ಸಪ್ರೇಟ್, ನಿನಗೆ.
ಏನಪ್ಪ?
ಯಾರು ಫಸ್ಟ್ ಟೇಸ್ಟ್ ನೋಡ್ತೀರಾ?
ನನಗೆ ಬರಲ್ಲ.
ಶಿವಚ.
ನಂಗೆ.
ಸ್ಟಾರ್ಟ್.
ಎಸ್ ಗೈಸ್, ನಾನು ಮಾಡಿರೋದು ಫಸ್ಟ್ ಟೈಮು.
ಐದು ಕೆ ಜಿ ಅಂತ ಹೇಳ್ತಾರ ಅಕ್ಕಿ.
ನಾನೇ ತಿಂದು ಟೇಸ್ಟ್ ಹೇಗಿದೆ ಅಂತ ಹೇಳ್ತೀನಿ, ನೋಡೋಣ. ಬಿಸಿ ಇದೆ.
ಐದು ಕೆ ಜಿ ಅಂತ ಅಕ್ಕಿ ಹೇಳ್ತಾರೆ, ಹಾಕೋ ವಾತಗ ವಾತಗ ಸಿದ್ದಪ್ಪ ನಿಂಗೆ ಹೇಳ್ತಾ ಇದ್ದೆ. ತಿನ್ಬೇಕು ನೀನು ಪಾಪಲ್ಲ.
Not good, not bad. ಅವ್ನು ಸೌಂಡ್ ಮಾಡ್ತಾನೆ ಬ್ಯಾಕಲ್ಲಿ, ಯಾರು ಬೇಜಾರು ಮಾಡ್ಕೋಬೇಡಿ. ಹಾಕ್ರಿ.
ಪಾಪು ಹೆಂಗೈತೆ? ಪಾಪು ಹೆಂಗೈತೆ?
ಅವನೇನು ತಿಂದೇ ಇಲ್ಲ.
ತಿನ್ನು, ಸ್ಪೂನಲ್ಲಿ ತಗ ತಿನ್ನು, ಕೊಡು, ತಿನ್ಸ್ಕೊಡ್ತೀನಿ ಕೊಡು.
ಸೂಪರ್ ಮಗ, ಸೂಪರ್. ಲಡ್ಡು ಹೇಳ್ತಾನೆ ಸೂಪರ್.
ಹ್ಞೂ ತಾ. ಹೆಂಗೈತೆ?
ಐದು ಕೆ ಜಿ ಅಕ್ಕಿ,
ಹೆಂಗೈತೆ? ಸೂಪರೇ.
ಬೇಳೆಕಾಳು ಒಂದು ಕೆ ಜಿ, ಸಕ್ಕರೆ ಒಂದು ಕೆ ಜಿ, ಚೆನ್ನಾಗೈತೆ.
ಏನೊಂದು ಮೆಣ್ಸಿಕಾಯಿ ಹೆಂಗೈತಪ್ಪ ಸುವಿಚ?
ಒಂದು ಕೆ ಜಿ.
ಹೆಂಗೈತೆ ಸತಿ ನಾನು ಮಾಡಿಕೊಟ್ಟದ್ದು?
ಚೆನ್ನಾಗಿದೆ. ನೀವು ಹೆಲ್ಪ್ ಮಾಡಿದ್ರಿ, ನಾನು ಮಾಡಿದೆ.
ಹ್ಞೂ ಹ್ಞೂ
ಚೆನ್ನಾಗಿದೆ ಗೈಸ್, ನೀವು ಟ್ರೈ ಮಾಡ್ಬೋದು. ಏನಪ್ಪ ಅಂತಂದರೆ ವೈಟ್ ಸಾಸ್ ಪಿಜ್ಜಾ ಪಿಜ್ಜಾ ಅಂತ ಇದ್ದೀನಿ, ಸಾರಿ ಪಾಸ್ತಾ ಮಾಡಿದ್ನಲ್ಲ, ಆ ನನ್ನ ಮಗ ಸೌಂಡ್ ಮಾಡ್ತಿದ್ದಾನೆ ಬೇಕು ಬೇಕಂತ.
ಹೋಗ
ಸೌಂಡ್ ಮಾಡಬಾರ್ದು, ಒಂದು ನಿಮಿಷ ಇರಬೇಕು.
ಇದೇನು ಹೇಳ್ತದ ಮಮ್ಮಿ?
ಬೆಂಗಳೂರಲ್ಲಿ ವೈಟ್ ಸಾಸ್ ಪಾಸ್ತಾ ಮಾಡಿದ್ದೆ, ಅದು ಇದಕ್ಕಿಂತ ಸಕ್ಕತ್ತಾಗಿತ್ತು, ಅಲ್ಟಿಮೇಟ್ ಆಗಿತ್ತು ಅದು. ಇದು not good not bad, try ಮಾಡ್ಬೋದು, ಏನು ಇದೇನಿಲ್ಲ, ತಿನ್ಬೋದು, ಚೆನ್ನಾಗಿದೆ. ಈಗ ಅಮ್ಮಂಗೆ ಮತ್ತೆ ಅಪ್ಪಂಗೆ ತಗೊಂಡೋಗಿ ಕೊಡ್ತಾ ಇದ್ದೀನಿ, ಕೇಳೋಣ ಬನ್ನಿ ರಿವ್ಯೂ ಏನು ಹೇಳ್ತಾರೆ ಅಂತ. ಅವರು ಇದು ಯಾವತ್ತೂ ತಿಂದಿಲ್ಲ, ಫಸ್ಟ್ ಟೈಮ್ ತಿಂತಾ ಇರೋದು. ನೋಡೋಣ, ಬಿಸಿ ಪಾಸ್ತಾ ತಿಂದು ನೋಡ್ಬಿಟ್ಟು ಹೇಗಿದೆ ಅಂತ ಹೇಳಿ.
ಹೆಂಗಿದ್ದಲ್ವಾ?
ಚೆನ್ನಾಗಿಲ್ಲ ಅಂದ್ರೂ ಚೆನ್ನಾಗಿದೆ ಅಂತ ಹೇಳಿ.
ಹ್ಮ್, ಚೆನ್ನಾಗದ ಕಣವ, ಸೂಪರ್. ನೀನು ಹಂಗನ್ಬಿಡು.
ಅಪ್ಪಂದೀಗ ತಿನ್ಲೇ ಇಲ್ಲಪ್ಪ ಇನ್ನ.
ಚೆನ್ನಾಗಿದೆ ಚೆನ್ನಾಗಿದೆ. ಅಪ್ಪಗಲ್ಲು ಚಿನ್ನು ಮರೆ ನೀನು
ಮೆತ್ಕವೆ ಅಲ್ಗೇನಿಲ್ಲ, ಅಲ್ಲಿ ತೋರಿಸ್ರಿ, ಹೇಳ್ರಿಪ್ಪ.
ಹ್ಞೂ, ಚೆನ್ನಾಗಿದೆ.
ಸೂಪರ್.
ಪಾಪು ನೀನು ತಿಂತೀಯಾ?
ಸೂಪರ್, ಚೆನ್ನಾಗದ.
ನೀನು ತಿಂತಿ? ಹಾಂ ಹಾಂ
ಕಣಪ್ಪ, ಪಕ್ಕ ಚೆನ್ನಾಗದೆ ಕಣಪ್ಪ.
ಹಾಂ ಸರಿ ಕಣಪ್ಪ.
ಸೂಪರ್
ಅಪ್ಪಾಜಿ.
ಹಾಂ
ಸೂಪರ್ ಅಪ್ಪಾಜಿ.
ಸೂಪರ್ ಕಣಪ್ಪ.
ಹ್ಞೂ ಡೌಗಾರ ನನ್ನ ಮಗ ನೀನು.
ಚೆನ್ನಾಗದೆ ಕಣಪ್ಪ.
ಹಾಂ.